ಶಿವಮೊಗ್ಗದಲ್ಲಿ ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಇಪ್ಪತ್ಮೂರರವರೆಗೆ ಮನೆ ಮನಗಳಲ್ಲಿ ಶ್ರಾವಣ ಚಿಂತನ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠ ಆಯೋಜನೆ ಮಾಡಿದ್ದು, ಪ್ರತಿದಿನ ಸಂಜೆ ಆರರಿಂದ ಎಂಟರವರೆಗೆ ವಚನ ಸಂಗೀತ, ಉಪನ್ಯಾಸ, ಸಂವಾದ, ಆಶೀರ್ವಾದ ಸೇರಿದಂತೆ ಹಲವು ರೀತಿಯ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಕಾರ್ಯಕ್ರಮವನ್ನ ಶಿವಮೊಗ್ಗ ಗುರು ಬಸವ ಭವನ ಬೆಕ್ಕಿನ ಕಲ್ಮಠದಲ್ಲಿ ಆಯೋಜನೆ ಮಾಡಿದ್ದು, ಕಾರ್ಯಕ್ರಮ ಉದ್ಘಾಟನೆಗೆ ಶಾಸಕ ಎಸ್ಎನ್ ಚನ್ನಬಸಪ್ಪ, ಎಂಎಲ್ಸಿ ಧನಂಜಯ್ ಸರ್ಜಿ ಸೇರಿದಂತೆ ಅನೇಕರು ಆಗಮಿಸಲಿದ್ದಾರೆ.
ಯಾಕೆ ಅಂತ ಹೇಳಿದರೆ, ಇದು ಶಿವಮೊಗ್ಗ ಅಂತ ಹೇಳಿದ್ರೆ ಸಂಸ್ಕೃತಿಯ ನಾಡು, ಸಂಸ್ಕೃತಿಯ ಬೀಡು. ನಮ್ಮ ಶ್ರೀ ಬೆಕ್ಕಿನ ಕಲ್ಮಠವು ಸಹ ನಮ್ಮ ಈ ಒಂದು ರಾಜ್ಯದಲ್ಲಿ, ಅದರಲ್ಲೂ ಶಿವಮೊಗ್ಗದಲ್ಲಿ ಮಲೆನಾಡಿನಲ್ಲಿ ದ್ವಾರಬಾಗಿಲಿದ್ದಂಗೆ ಶ್ರೀ ಬೆಕ್ಕಿನ ಕಲ್ಮಠ. ಬಂದ ತಕ್ಷಣ ಬರುವಂಥದ್ದು, ಕಾಣುವಂಥದ್ದೇ ಶ್ರೀಮಠ. ಹಾಗಾಗಿ ಆ ಶ್ರೀಮಠದಲ್ಲಿ ಇಂದಿನ ಪರಮ ಪೂಜ್ಯರು ಆಗಿರ್ತಕ್ಕಂಥ ಲಿಂಗೈಕ್ಯ ಜಗದ್ಗುರು ಗುರುಬಸವ ಮಹಾಸ್ವಾಮಿಗಳವರು ಶ್ರೀಮಠದ ಅಲ್ಲಮ ಪ್ರಭು ಪೀಠದ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಗುರುಬಸವ ಮಹಾಸ್ವಾಮಿಗಳು ಬಹಳ ವಿಶೇಷವಾದಂತಹ ಸಂಸ್ಕಾರವನ್ನು ಹಾಗೂ ಈ ಒಂದು ಶರಣರ ಸಂಸ್ಕೃತಿಯನ್ನು ಬಿತ್ತುವಂತಹ ಒಂದು ಮಾರ್ಗದಲ್ಲಿ ಪರಮ ಪೂಜ್ಯರಾದರೂ ಸಹ ಬರ್ತಾ ಇದ್ದಾರೆ. ಅವರು ಸಂಸ್ಕೃತದಲ್ಲಿ ಬಹಳ ವಿದ್ವತ್ತನ್ನು ಪಡೆದಂತಹ ಗುರುಬಸವ ಮಹಾಸ್ವಾಮಿಗಳವರು. ಅವರು ಒಂದು ಸಾರಿ ಈ ಭೀಮೇಶ್ವರ ದೇವಸ್ಥಾನದಲ್ಲಿ ಈ ಹಿಂದೆ ಸಂಸ್ಕೃತದ ಒಂದು ಗೋಷ್ಠಿ ನಡೀತಾ ಇತ್ತಂತೆ. ಆ ಸಂದರ್ಭದಲ್ಲಿ ಅನೇಕ ಜನ ವಿದ್ವಾಂಸರುಗಳು ಬಂದಿದ್ದರು. ಆವಾಗ ಗುರುಬಸವ ಮಹಾಸ್ವಾಮಿಗಳು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ರು ಅಂತ ಹೇಳಿದರೆ ಅವರ ಪಾಂಡಿತ್ಯ ಯಾವ ಮಟ್ಟದಲ್ಲಿತ್ತು ಅನ್ನೋದನ್ನು ನಾವು ಈಗ ಊಹಿಸ್ಕೊಳ್ಬೇಕಾಗ್ತದೆ. ಅಂತಹ ಒಬ್ಬ ಗುರುಬಸವ ಮಹಾಸ್ವಾಮಿಗಳವರನ್ನು ನಾವು ಹಿಂದೆಯೂ ಸಹ ಪ್ರತಿ ವರ್ಷ ಗುರುಬಸವ ಮಹಾಸ್ವಾಮಿಗಳ ಜಯಂತಿ ಅಂತೇಳಿ ಮಾಡಿ ಶರಣ ಸಾಹಿತ್ಯ ಭಾವಕ ಸಮ್ಮೇಳನ ನಡೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಇಲ್ಲಿ ವಿದ್ಯಾ ಗುರುಬಸವೇಶ್ವರ ವಿದ್ಯಾಪೀಠ ಅದರ ಆಶ್ರಯದಲ್ಲಿ ಹಾಗೂ ಶ್ರೀ ಮುರುಘರಾಜೇಂದ್ರ ಮಹಾ ಸಂಸ್ಥಾನ ಮಠದ ಟ್ರಸ್ಟ್ ಗುರುಬಸವೇಶ್ವರ ಅಧ್ಯಯನ ಪೀಠದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬಂದಿದ್ದೇವೆ ಶ್ರೀಮಠದಲ್ಲಿ. ಪರಮ ಪೂಜ್ಯರಾದರೂ ಸಹ ಈ ಒಂದು ಶರಣರ ಸಂಪ್ರದಾಯಕ್ಕೆ, ಶರಣರ ಒಂದು ಪರಂಪರೆಯನ್ನು ನಮ್ಮೆಲ್ಲರಿಗೂ ಬಿತ್ತುತ್ತಾ ಈ ಶ್ರಾವಣ ಮಾಸದ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ನಾಲ್ಕು ದಶಕಗಳಿಂದ ನಡೀತಕ್ಕ ಇರ್ತಕ್ಕಂತಹ ಈ ಒಂದು ಶ್ರಾವಣ ಚಿಂತನ ಕಾರ್ಯಕ್ರಮ ಮೊದಲು ಶ್ರೀಮಠದಲ್ಲಿ ಒಂದು ತಿಂಗಳ ಪರ್ಯಂತ ನಡೆಸ್ಕೊಂಡು ಬಂದ್ವಿ. ಅದಾದ ನಂತರ ಕೆಲವು ಬಡಾವಣೆಗಳಲ್ಲಿ, ಕೆಲವು ದೇವಸ್ಥಾನಗಳಲ್ಲಿ ನಡೆಸ್ಕೊಂಡು ಬಂದಂಥ ಈ ಶ್ರಾವಣ ಚಿಂತನ ಕಾರ್ಯಕ್ರಮ ಕೆಲವೇ ಜನಗಳಿಗೆ ಇದರ ಮಾಹಿತಿಯನ್ನು ಕೊಡ್ತಾ ಬಂದಿದ್ವಿ. ಆದರೆ ಕೆಲವು ಭಕ್ತಾದಿಗಳ ಅಪೇಕ್ಷೆ ಮೇರೆಗೆ ನೀವು ಯಾಕೆ ಮನೆ ಮನೆಗೆ ಈ ಕಾರ್ಯಕ್ರಮಗಳನ್ನು ನೀವು ಬಿತ್ತಬಾರದು ಅಂತ ಹೇಳಿ ವಿಚಾರ ಬಂದಾಗ ಪರಮ ಪೂಜ್ಯರು ಯೋಚಿಸಿದರು. ಎಲ್ಲ ಮನೆಯಲ್ಲಿ ಯಾರು ಅಪೇಕ್ಷೆ ಪಡ್ತಾರೆ ಅವರ ಮನೆಯಲ್ಲಿ ಈ ಶ್ರಾವಣ ಚಿಂತನ ಕಾರ್ಯಕ್ರಮ ನಡೆಸೋಣ ಅಂತ ಹೇಳಿ ನಾವು ಹಾಕ್ಕೊಂಡ್ವಿ. ಹಾಗಾಗಿ ಈ ಒಂದು ನಲವತ್ತು ವರ್ಷಗಳಿಂದ ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾವು ಅನೇಕ ಜನ ಮಠಾಧೀಶರನ್ನು, ಸಾಹಿತಿಗಳನ್ನು, ಕವಿಗಳನ್ನು, ರಾಜಕೀಯ ಮುಖಂಡರನ್ನು ಕರೀತಾ ಇದ್ದೇವೆ. ಅದರಲ್ಲಿ ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡ್ಕೊಂಡು ಬರ್ತಾ ಇದೆ. ಈ ವರ್ಷದಲ್ಲಿ ನಾವು ಪ್ರತಿ ವರ್ಷ ಒಂದೊಂದು ವಿಷಯಗಳನ್ನು ಕೊಟ್ಟು.